ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ವರುಣ್ ಕುಮಾರ್ ಪುರುಷ, ಹದಿಮೂರು ಮಾರ್ಚ್ ಎರಡ್ ಸಾವಿರದ ಎಂಟು, ಹತ್ತು ಗಂಟೆ ನಲವತ್ತೈದು ನಿಮಿಷ ರಾತ್ರಿ, ದಾವಣಗೆರೆಯಲ್ಲಿ ಜನನ. ರೋಹಿಣಿ ನಕ್ಷತ್ರ, ತೃತೀಯ ಪಾದ, ವೃಷಭ ರಾಶಿ, ತುಲಾ ಲಗ್ನದಲ್ಲಿ ಜನನ. ತುಲಾ ಲಗ್ನದಲ್ಲಿ ಜನನ. ಹಾಗಾದರೆ ಇವರು ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ ಬನ್ನಿ. ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದಾರೆ. Okay, no problem. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಜಾತಕ ಏನ್ ಹೇಳುತ್ತೆ ಅದನ್ನು ತಿಳ್ಕೊಳ್ಳೋಣ ಫಸ್ಟ್. ನನಗೆ ಜ್ವರ ಬಂದ್ರೆ, ನೆಗಡಿ ಆದ್ರೆ ಬೇಗ ಹೋಗಲ್ಲ ಸರ್, ಬೇಗ ಕ್ಲಿಯರ್ ಆಗಲ್ಲ. ಅದೇ ದೊಡ್ಡ ಪ್ರಾಬ್ಲಮ್ ನಂದು. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರಗಳು, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕೆಂದ್ರೆ ಜೀರೋ ಟು ಸಿಕ್ಸ್ ಅಂದ್ರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ, twenty four to twenty nine ಅಂದ್ರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ, ಆರಿಂದ ಇಪ್ಪತ್ನಾಲ್ಕು ಅಂದ್ರೆ ಹದಿನೈದರಿಂದ ಅರವತ್ತು ವರ್ಷ ಅಂತ. ನೋಡಿ, ಇದನ್ನ ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ ಒಳ್ಳೆ ಫಲ ಕೊಡುತ್ತೆ. ಆದ್ರೆ ಉಚ್ಚ ನೀಚ ರಾಹು ಕೇತು ಇದು ಅಪ್ಲೈ ಆಗೋದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಅಂತ ಕರಿತೀವಿ. ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋಣ ಆದ್ರೆ ಆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೇದು ಮಾಡ್ಬೋದು ಕೆಟ್ಟದ್ದು ಮಾಡ್ಬೋದು. ಹೌದು, ಬನ್ನಿ. ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬಂದ್ಬಿಟ್ಟು ಬುಧ, ನಾಲ್ಕನೇದು ಬಂದ್ಬಿಟ್ಟು ಚಂದ್ರ, ಐದನೇದು ಬಂದ್ಬಿಟ್ಟು ಸೂರ್ಯ. ರಾಹು ಕೇತುಗಳು ಚೇಲಾಗಳಾದ್ರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಗುರು.
ಬನ್ನಿ, ಹಾಗಾದರೆ ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲಿ ಯಾರಿಲ್ಲ, ಮೂರನೇ ಭಾವದ ಸ್ವಾಮಿ ಪ್ಲಸ್ ಇಲ್ಲಿ ಮೂರು ಮತ್ತು ಆರು, ಮೂರು ಮತ್ತು ಆರನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ನಾನು ನಿಮಗೆ ಮೂರು ಮತ್ತು ಆರು ಭಾವದ ಫಲ ಏನೇನು ಸಿಗುತ್ತೆ ಅನ್ನೋದು ಹೇಳ್ಬೇಕು ನಾನು ಇಲ್ಲಿ. ನೋಡಿ, ಮೂರನೇ ಭಾವದ ಫಲ, ಅಕ್ಕ ತಂಗಿಯ ಜೊತೆಗೆ ಚೆನ್ನಾಗಿರ್ತೀರಾ, ಪರಾಕ್ರಮಿಯಾಗಿರ್ತೀರಾ, ಆಟಗಳಲ್ಲಿ ರುಚಿ ತೋರಿಸ್ತೀರಾ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕಿಂಗ್ ಇರ್ತೀರಾ, ಕಾಂಪಿಟೇಷನ್ ಬಂದ್ರೆ ಯಾರಿಗೂ ಸೋಲಲ್ಲ ನೀವು. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಸೋಲೋರಲ್ಲ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸ ಕೈ ಹಾಕಿದ್ರು ಅದನ್ನು ಬಿಡುವಂತ ಚಾನ್ಸೇ ಇಲ್ಲ ನಿಮ್ಗೆ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಹಾಗಾದ್ರೆ ಆರನೇ ಭಾವದ ಫಲ ಏನು ಸಿಗುತ್ತೆ? ಆರನೇ ಭಾವದ ಫಲ ನಿಮ್ಗೆ ಕಡಿಮೆ ಸಿಗುತ್ತೆ ಇಲ್ಲಿ. ಹೌದು, ಆರು ಕೆಟ್ಟದ್ದು ಸಹ, ಆರು ಕಷ್ಟ. ಅಷ್ಟು ಕಷ್ಟಗಳನ್ನ ನೋಡುವುದಿಲ್ಲ, ಅಷ್ಟು ಸಾಲವನ್ನು ಮಾಡ್ಕೊಳ್ಳೋದಿಲ್ಲ, ಜಗಳ ಜಾಪತ್ರೆಯಿಂದ ಜೀವನ ಕೊಡುವುದಿಲ್ಲ, ವಿರೋಧಿಗಳು ಬಹಳ ಕಡಿಮೆ, ಆರೋಗ್ಯದ ಸಮಸ್ಯೆ ಅಷ್ಟು ಹೇಳ್ಕೊಳ್ಳೋಷ್ಟು ಬರೋದಿಲ್ಲ, ಮನೆಯಲ್ಲಿ ಹೊಂದಾಣಿಕೆ ಇರುತ್ತೆ, ವಿವಾದಗಳಿಗೆ ಗುರಿಯಾಗುವುದಿಲ್ಲ, ಅಪವಾದವನ್ನು ಹೊತ್ಕೊಳ್ಳೋದಿಲ್ಲ, ಕೋರ್ಟು ಕಚೇರಿ ಅಂತ ಸುತ್ತಾಡೋದಿಲ್ಲ, ಎಲುಬು ಕೀಳುಗಳ ಸಮಸ್ಯೆಗೆ ಒಳಗಾಗುವುದಿಲ್ಲ, ತಂದೆ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ಯಾಕಂದ್ರೆ ಸ್ವಂತ ಮನೆಯಲ್ಲಿ ಗುರು ಇರೋದ್ರಿಂದ ಇಲ್ಲಿ ಮೂರೂರು ಫಲನು ಕೊಡ್ತಾನೆ, ಆರರದು ಫಲ ಕೊಡ್ತಾನೆ ಗುರು, ವಿರೋಧಿ ಆದ್ರೂ ಸಹ. ಹೌದು, ನೋಡಿ ನಾಲ್ಕನೇ ಭಾವದ ಫಲ, ನಾಲ್ಕನೇ ಭಾವದಲ್ಲಿ ಯಾರು ಇಲ್ಲ. ನೋಡಿ ಐದನೇ ಭಾವದಲ್ಲಿ ನೋಡಿ, ಇವನು ಮೂರನೇ ಭಾವದಲ್ಲಿ ಗುರು ಸ್ವಂತ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನು ವಸುಮತಿ ಯೋಗ ಅಂತ ಕರಿತೀವಿ ನಾವು. ದೊಡ್ಡ ರಾಜಯೋಗ ರೀ. ಹೌದು, ದೊಡ್ಡ ರಾಜಯೋಗ. ನೋಡಿ, ಇವರು ಜೀವನದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾರೆ, ಒಳ್ಳೆ ಮಕ್ಕಳು, ಹುಟ್ಟು ಮಕ್ಕಳು ಬಹಳ ಬುದ್ಧಿವಂತರಾಗಿರ್ತಾರೆ, ನೀತಿವಂತರಾಗಿರ್ತಾರೆ, ರೀತಿವಂತರಾಗಿರ್ತಾರೆ, ಪ್ರಜ್ಞಾವಂತರಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಮಕ್ಕಳಿಂದ ಐಶ್ವರ್ಯ ಗಳಿಸ್ತಾರೆ, ನೆಮ್ಮದಿ ಗಳಿಸ್ತಾರೆ, ಯಶಸ್ಸು ಗಳಿಸ್ತಾರೆ. ಬಟ್ ಇದು ಆಕ್ಟಿವೇಟ್ ಆಗುವುದೇ ನಲವತ್ತು ವರ್ಷ ಆದ್ಮೇಲೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಕ್ಟಿವೇಟ್ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ನಲವತ್ತೈದು ವರ್ಷ ಆದ್ಮೇಲೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ನೆಮ್ಮದಿಯನ್ನು ಪಡ್ಕೋತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹೌದು, ನೋಡಿ ಇಲ್ಲಿ ಬುಧ ಒಂಬತ್ತನೇ ಭಾವದ ಸ್ವಾಮಿ, ಶುಕ್ರ ಒಂದನೇ ಭಾವದ ಸ್ವಾಮಿ, ಸೂರ್ಯ ಹನ್ನೊಂದನೇ ಭಾವದ ಸ್ವಾಮಿ. ಇಲ್ಲಿ ರಾಹು ಶಾಂತಿ ನೀವು ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ. ಹೌದು, ಭಾವ ಎಲ್ಲಿ ಬಂದಿದ್ದಾರೆ? ಐದನೇ ಭಾವದಲ್ಲಿ ಬಂದು ಕೂತಿದ್ದಾರೆ.
ನೋಡಿ, ಇಲ್ಲಿ ಪರಿವ ನಾ ಆಮೇಲೆ ಹೇಳ್ತೀನಿ ನಿಮ್ಗೆ, ಈಗ ಬೇಡ. ಅದು ಒಂಬತ್ತು, ಒಂದು ಮತ್ತು ಹನ್ನೊಂದು ಈ ಮೂರು ಭಾವದ ಫಲ ಅನುಭವಿಸುವುದಲ್ಲದೆ ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಹೆಂಗೆ? ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನ ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಯಾ ಮುಂದೆ ಜೀವನದಲ್ಲಿ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ನೋಡಿ, ಒಂಬತ್ತು ಮತ್ತು ಹನ್ನೊಂದನೇ ಭಾವದ ಫಲ. ನೋಡಿ, ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನ ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ನಿಮ್ಗೆ ಸಿಗುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕನ್ನ ಬದುಕುವುದಲ್ಲಿ ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಕಾಣ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಮಕ್ಕಳು, ಹುಟ್ಟೋ ಮಕ್ಕಳು ಬಹಳ ಚೆನ್ನಾಗಿ ಹುಟ್ಟುತ್ತಾರೆ, ಟ್ಯಾಲೆಂಟ್ ಚೆನ್ನಾಗಿರುತ್ತೆ, ಪಾಪ್ಯುಲಾರಿಟಿ ಬಹಳ ಚೆನ್ನಾಗಿರುತ್ತೆ, ಪ್ರೀತಿ ಪ್ರೇಮದಲ್ಲಿ ಎಂದೂ ಮೋಸ ಆಗುವುದಿಲ್ಲ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನ ಪಡ್ಕೊಳ್ಳೋದಲ್ದೇ ಎಷ್ಟೇ ಕಷ್ಟ ಬರಲಿ ಕಷ್ಟಗಳನ್ನ ಹೊಡೆದೋಡಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೆದಿರ್ತವೆ, ಪಾಪ್ಯುಲರ್ ಪಬ್ಲಿಕ್ ಇಮೇಜ್ ಅನ್ನು ಬಹಳ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋತೀರಿ. ಇದು ಐದನೇ ಭಾವದ ಫಲ. ನೋಡಿ, ಅದೇ ರೀತಿ ಹನ್ನೊಂದನೇ ಭಾವದ ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧ ಚೆನ್ನಾಗಿರುತ್ತೆ, ಜೀವನವನ್ನ ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣ ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಪ್ರಭಾವ ಪ್ರಭಾವಿ ವ್ಯಕ್ತಿತ್ವದ ಜೊತೆಗೆ ಸಂಬಂಧವನ್ನು ಕಲ್ಪಿಸ್ಕೋತೀರಿ. ಈ ನಾಲ್ಕು ಭಾವದ ಫಲವನ್ನು ನೀವು ಹೇಳಿದೆ ನನಗೆ, ಕರೆಕ್ಟಾ? ನೋಡಿ, ಇಲ್ಲೇ ರಾಹು ಶಾಂತಿ ಏನಾದರೂ ಆಗ್ಲಿಲ್ಲ ಅಂದ್ರೆ ಗ್ರಹಣ ದೋಷ ಆಗುತ್ತೆ ಒಂದನೇದು, ಜಡತ್ವ ದೋಷ ಆಗುತ್ತೆ ಮೂರನೇದು, ಲಂಪಟ ದೋಷ ಆಗುತ್ತೆ. This is most dangerous ದೋಷ, ಲಂಪಟ ದೋಷ ಭಾವ. ನೋಡಿ, ಗ್ರಹಣ ದೋಷ ಒಳ್ಳೇದಲ್ಲ ರೀ. ಐದನೇ ಭಾವದಲ್ಲಿ ಗ್ರಹಣ ದೋಷ ಏನಾದರೂ ಆದ್ರೆ ಆರೋಗ್ಯದ ಸಮಸ್ಯೆ ಬರುತ್ತೆ, ಸಾಲವನ್ನ ಮಾಡ್ಕೋತೀರಿ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಜಡತ್ವ ದೋಷ ಐದನೇ ಭಾವದಲ್ಲಿ ಆದ್ರೆ ಹೊಟ್ಟೆಯಲ್ಲಿ ಏನಾದರೂ ಒಂದು ತೊಂದರೆಯನ್ನು ನೀವು ಅನುಭವಿಸ್ತೀರಿ, ಸೆಕ್ಷುವಲಿ ವೀಕ್ ಆಗ್ಬೋದು, ಅಥವಾ ಸೆಕ್ಸ್ ಮೇಲೆ ಇಂಟ್ರೆಸ್ಟೇ ಹೋಗ್ಬೋದು, ಇಲ್ಲ ಸಂಸಾರದಲ್ಲಿ ಇಂಟ್ರೆಸ್ಟೇ ಕಳ್ಕೋಬಹುದು. ಇವೆಲ್ಲ ಜಡತ್ವ ದೋಷದಿಂದ ಆಗುತ್ತೆ.
ನೋಡಿ, ಲಂಪಟ ದೋಷ ಒಳ್ಳೆ ದೋಷ ಅಲ್ಲ ರೀ. ಲಂಪಟ ದೋಷ ಒಂದ್ ತಿಳ್ಕೊಂಬಿಡಿ. ಲಂಪಟ ದೋಷ ಏನಾದರೂ ಆದ್ರೆ ಇಲ್ಲಿ ನೋಡಿ, ಒಂದು ಹೆಣ್ಣಿನಿಂದ ಮೋಸ ಹೋಗ್ತೀರಿ, ಇಲ್ಲ ಹೊನ್ನಿನಿಂದ ಮೋಸ ಹೋಗ್ತೀರಿ, ಇಲ್ಲ ಮಣ್ಣಿನಿಂದ ಮೋಸ ಹೋಗ್ತೀರಿ, ಇಲ್ಲ ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ, ಇಲ್ಲ ಆಸ್ತಿಯನ್ನು ಕಳ್ಕೊತೀರಿ. ಇವೆಲ್ಲ ಆಗುವುದೇ ಈ ಲಂಪಟ ದೋಷದಿಂದ. ಶುಕ್ರ ಮತ್ತು ರಾಹು, ಶುಕ್ರ ಮತ್ತು ರಾಹುವಿನ ಯುತಿ ಲಂಪಟ ದೋಷ ಅಂತ ಕರೀತಾವೆ. ಇಲ್ಲಿ ರಾಹು ಶಾಂತಿ ಮಸ್ಟ್ ಅಂಡ್ should ಆದ್ರು. ರಾಹು ಶಾಂತಿ ಏನಾದರೂ ಇಲ್ಲಿ ಆಗಿದ್ದೇ ಕರೆ ಆದ್ರೆ ಇಲ್ಲಿ ಎರಡು ಯೋಗಗಳು ಬರ್ತಾವೆ. ಒಂದು ಮೂರು ಯೋಗ, ನಾಲ್ಕು ಯೋಗ. ನೋಡಿ, ಒಂದೊಂದು ಶುಕ್ರ ಇದೇ ಮನೆಯಲ್ಲಿ ಬಂದಿದ್ದಕ್ಕೆ ಒಂದನೇ ಭಾವದ ಸ್ವಾಮಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇದು ಒಂದನೇ ಯೋಗ. ಎರಡನೇದು ಸೂರ್ಯ ಮತ್ತು ಶುಕ್ ಶುಕ್ರ ಮತ್ತು ಸೂರ್ಯನ ಯುತಿ ಇದ್ದಿದ್ದಕ್ಕೆ ಇಲ್ಲೇ ವಿಕ್ರಮಾದಿತ್ಯ ರಾಜಯೋಗ ಬಂತು. ಶುಕ್ರ ಮತ್ತು ಬುಧನ ಯುತಿಯಿಂದ ಲಕ್ಷ್ಮೀನಾರಾಯಣ ಯೋಗ ಬಂತು. ಸೂರ್ಯ ಮತ್ತು ಬುಧನ ಯುತಿಯಿಂದ ಬುಧ ಆದಿತ್ಯ ರಾಜಯೋಗ ಬಂತು. ಇಂಥ ಯೋಗ ಯಾರಿಗೆ ಬರುತ್ತೆ? ಎಕ್ಸ್ಟ್ರಾರ್ಡಿನರಿ. ಹೌದು ನೋಡಿ, ಬುಧ ಆದಿತ್ಯ ರಾಜಯೋಗ ಒಂದು ಅಲ್ಟಿಮೇಟ್ ಯೋಗ, ಎಕ್ಸ್ಟ್ರಾರ್ಡಿನರಿ ಯೋಗ. ನಿಮಗಿಲ್ಲೇ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಒಂದೇ ಸಿಗುದಿಲ್ಲ, ಸ್ಥಾನ, ಮಾನ, ಕೀರ್ತಿ ಸಿಗುತ್ತೆ. ಸಿದ್ದರಾಮಯ್ಯ ಅವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ಬೊಮ್ಮಾಯಿ ಸಾಹೇಬರು ಬುಧ ಆದಿತ್ಯ ರಾಜಯೋಗ, ಸಿ ಟಿ ರವಿಯವರು ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಎನ್ ಟಿ ರಾಮರಾವ್ ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, film actor, Hindi film actor Karthikeyan ಬುಧ ಆದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ರತನ್ ಲಾಲ್ ಟಾಟಾ ಬುಧ ಆದಿತ್ಯ ರಾಜಯೋಗ, ಟಿ ವಿ ಎಸ್ ಸುಂದರಂ ಬುಧ ಆದಿತ್ಯ ರಾಜಯೋಗ. ಇವ್ರಿಗೆ ನೋಡಿ, ಇವ್ರಿಗೆ ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ ಎಲ್ಲವೂ ಸಿಕ್ಕಿದೆ. ಅದಕ್ಕೆ ಬುಧ ಆದಿತ್ಯ ರಾಜಯೋಗ ಬಹಳ ಚೆನ್ನಾಗಿದೆ. ನೀವು ರಾಹು ಶಾಂತಿ ಮಾಡಿಕೊಂಡು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಂಡ್ರೆ ಇನ್ನೂ ಒಳ್ಳೆ ಹೆಚ್ಚಿಗೆ ಬೆಳಿತೀರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಲ್ಟಿಮೇಟ್ ಯೋಗ. ಒಂದ್ ಹೇಳ್ತೇನೆ ಕೇಳ್ರಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ವಿಕ್ರಮಾದಿತ್ಯ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಒಂದು ಸಂಸ್ಥೆಯ ಓನರ್ ಆಗ್ತೀರಿ, ಇಲ್ಲ ಒಂದು ಶಾಲೆ ಓನರ್ ಆಗ್ತೀರಿ, ಇಲ್ಲ ಒಂದು ಫ್ಯಾಕ್ಟ್ರಿ ಓನರ್ ಆಗ್ತೀರಿ, ಇಲ್ಲ ಒಂದು ಶಾಪ್ ಓನರ್ ಆಗ್ತೀರಿ. ನಿಮ್ಮ ಕೈ ಕೆಳಗೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಕೆಲಸ ಮಾಡಿ ನಿಮ್ಮ ಹತ್ರ ಪೇಮೆಂಟ್ ಇಸ್ಕೊಂಡು ಅಷ್ಟು ನೀವು ಲೀಡರ್ಶಿಪ್ ಅಲ್ಲಿ ಬೆಳಿತೀರಿ, ಅಥವಾ ಅದು ಅಲ್ಲದೆ ಒಬ್ಬ ಮಾಲೀಕರಾಗ್ತೀರಿ ಅಂತ ಅರ್ಥ.
ಬುಧನ ಶುಕ್ರನ ಯುತಿ, ಲಕ್ಷ್ಮೀನಾರಾಯಣ ಯೋಗ, ಅತಿ ದೊಡ್ಡ ರಾಜಯೋಗ. ದಾಂಪತ್ಯವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ. ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಸ್ವಾರಸ್ಯಕರವಾದಂತಹ ದಾಂಪತ್ಯವನ್ನು ಮಾಡ್ತೀರಿ, ಒಳ್ಳೆ ಮಕ್ಕಳು ಹುಡ್ತಾರೆ, ಮಕ್ಕಳಿಂದ ಹೊಸರು ಹೆಸರು ಕೀರ್ತಿ ಎಲ್ಲವನ್ನೂ ಪಡ್ಕೋತೀರಿ. ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ವಿಕ್ರಮಾದಿತ್ಯ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ ಸಿಗು ಬರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇಲ್ಲಿ ರಾಹು ಶಾಂತಿ ಆಗ್ಬೇಕು. ಆಮೇಲೆ ಇನ್ನೊಂದು ವಿಷಯ ನಾನು ಹೇಳಬೇಕು. ಇದು ಶನಿ ಮನೆ, ಇದು ಸೂರ್ಯನ ಮನೆ. ಶನಿ ಬಂದು ಸೂರ್ಯನ ಮನೆ ಮನೆಯಲ್ಲಿ ಕೂತಿದ್ದಾನೆ, ಹೌದಾ? ಸೂರ್ಯ ಬಂದು ಶನಿ ಮನೆಯಲ್ಲಿ ಕೂತಿದ್ದಾನೆ. ಸ್ವಲ್ಪ ತಂದೆಗೂ ನಿಮ್ಗೂ ಆಗಿ ಬರೋದಿಲ್ಲ ವರುಣ್ ಅವ್ರೆ. ಹೌದು, ತಂದೆಯ ವಿರುದ್ಧವಾಗಿ ನಡ್ಕೊಳ್ತೀರಿ ನೀವು, ನೂರಕ್ಕೂ ನೂರು ಇದು ಸತ್ಯ. ಹೌದು, ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸೂರ್ಯನು ಸೂರ್ಯನು ಯೋಗಕಾರಕ ನಿಮ್ಗೆ, ಶನಿ ಅಂಕರು ವಿಪರೀತ ಯೋಗಕಾರಕ, ಐದನೇ ಭಾವದ ಸ್ವಾಮಿ. ಹಾಗಾಗಿ ಇಲ್ಲಿ ಬೇರೆ ದಾರಿನೇ ಇಲ್ಲ ನಿಮ್ಗೆ. ತಂದೆಯ ವಿರುದ್ಧವಾಗಿ ನಡ್ಕೋತೀರಿ. ದಯವಿಟ್ಟು ಒಂದು ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ, ಇನ್ನೂ ಬಹಳ ಬೆಳಿತೀರಿ ನೀವು. ಹೌದು, ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ರಿ, ದಯವಿಟ್ಟು ಹಾಕೊಳ್ರಿ. ನೋಡಿ, ಚಂದ್ರ ಅಷ್ಟಮದಲ್ಲಿ ಬಂದು ಕೂತಿದ್ದಾನೆ. This is what I am telling, this is very bad. ಹೌದು, ಯಾಕಂದ್ರೆ ಹತ್ತನೇ ಭಾವದ ಸ್ವಾಮಿ ಅವನು ಎಂಟನೇ ಭಾವದಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ. ಭಾವ ಎಂಟು ತ್ರಿಕ್ ಸ್ಥಾನ, ಶೂಲ ಸ್ಥಾನ, ಕೆಟ್ಟ ಸ್ಥಾನ, ಸಾವಿನ ಸ್ಥಾನ, ಅತ್ತೆ ಮನೆಯ ಸ್ವ ಅತ್ತೆ ಮನೆಯ ಹೆಂಡತಿಯ ತಾಯಿ ಮನೆ ಸ್ಥಾನ. ಹೌದು, ನೀವು ಕೆಲಸದಲ್ಲಿ ಸ್ಥಿರವಾಗಿ ಕೆಲಸ ಮಾಡೋಕ್ಕಾಗಲ್ಲ ನಿಮಗೆ. ಕೆಲಸದಲ್ಲಿ ಸೋಲನ್ನು ಅನುಭವಿಸ್ತೀರಿ, ಗಳಿಕೆಯಲ್ಲಿ ನಷ್ಟ ಅನುಭವಿಸ್ತೀರಿ, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಕೆಡಿಸ್ಕೋತೀರಿ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ ಸ್ಥಿರವಾಗಿ ಸಿಗೋದಿಲ್ಲ. ಹೌದು, ಕರೆಕ್ಟ್ ಟೈಮ್ ಸಿಗೋದಿಲ್ಲ. ದಯವಿಟ್ಟು ತಾವು ಚಂದ್ರಶಾಂತಿ ಮಾಡ್ಕೋಬೇಕು. ನೋಡಿ, ವಿರೋಧಿ ಕುಜ ಅವನು ಒಂಬತ್ತನೇ ಭಾವದ ಸ್ವಾಮಿ. ನೋಡಿ, ಒಂಬತ್ತನೇ ಭಾವದಲ್ಲಿ ಬಂದು ಕೂತಿದ್ದಾನೆ. ಹೌದು, ಅವನು ಎರಡು ಮತ್ತು ಏಳನೇ ಭಾವದ ಸ್ವಾಮಿ, ಎರಡೂ ಫಲ ಕೊಡ್ತಾನೆ, ಚಲೋನೆ ಕೊಡ್ತಾನೆ. ಆದ್ರೆ ಇಲ್ಲಿ ಒಂಬತ್ತನೇ ಭಾವ ಫಲ ನಿಮ್ಗೆ ಕೊಡೋದಿಲ್ಲ. ಹೌದು, ಸಾಧ್ಯನೇ ಇಲ್ಲ. ನೋಡ್ರಿ, ಎರಡನೇ ಭಾವದ ಫಲ ಕೊಟ್ಟೆ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಬಿಹೇವಿಯರ್ ಚೆನ್ನಾಗಿರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಿಂದ ನಡವಳಿಕೆಯಲ್ಲಿ ಬಹಳ ಸುಧಾರಣೆ ತರ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ಸಮತೋಲನದಲ್ಲಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನ ಬದುಕ್ತೀರಿ, ಹಣವನ್ನ ಸೇವ್ ಮಾಡ್ತೀರಿ, ಊಟದಲ್ಲಿ ಸ್ವಚ್ಛಂದ ಮೆರೀತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಪರಿವಾರದ ಜೊತೆ ಎತ್ತರ ತಗೊಂಡು ಹೋಗ್ತೀರಿ, ಇನಿಷಿಯಲಿ ವೆಲ್ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ದಾಂಪತ್ಯ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತವೆ, ಹೆಂಡತಿ ಗುಣಗಳು ಬಹಳ ಚೆನ್ನಾಗಿರ್ತವೆ, ದಾಂಪತ್ಯದ ಆಯುಷ್ಯ ಚೆನ್ನಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಇರೋದಿಲ್ಲ, ಯಾವುದೇ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದ್ರು ಗೆಲುವು ಸಾಧಿಸ್ತೀರಿ, ದಿನನಿತ್ಯದ ನಿಮಗೆ ಒಂದೇ ಲೆವೆಲ್ ಜೀವನ ಸಾಗಿಸ್ತೀರಿ, ಸ್ವಂತ ಬಿಸ್ನೆಸ್ ಮಾಡಿದ್ರೆ ಕ್ಲಿಕ್ ಹಾಕಿರಿ, ಪ್ರೊಫೆಷನಲ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ. ಇದು ಏಳನೇ ಭಾವದ ಫಲ. ಇದು ನೋ ಪ್ರಾಬ್ಲಮ್, ಇದು this is not bad, but this is totally bad, I am telling you. How ವಿರೋಧಿ ಒಂಬತ್ತನೇ ಭಾವದಲ್ಲಿ ಬಂದು ಕುಂತ್ರೆ ಅಲ್ಪ ಆಯು ಆಗ್ತಾರೆ, ಜೀವನ ಹಾಳಾಗುತ್ತೆ, ಜೀವನದಲ್ಲಿ ಸೊಗಸು ಬರೋದಿಲ್ಲ, ಜೀವನದಲ್ಲಿ ಕಷ್ಟ ಬ ಸುಖಕ್ಕಿಂತ ಕಷ್ಟನೇ ಹೆಚ್ಚಿಗೆ ಆಗುತ್ತೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ತಾವು ಬಿಳಿ ಮತ್ತು ಕೆಂಪು ಬಣ್ಣದ ಬಟ್ಟೆಗಳನ್ನು ಉಪಯೋಗಿಸಬೇಡಿ. ಹೌದು, ಮೋಸ್ಟ್ ಡೇಂಜರಸ್. ಹೌದು, ಕೆಂಪು ಬಣ್ಣದ ಪೆನ್ ಆಗಲಿ, ಕೆಂಪು ಬಣ್ಣದ ವಸ್ತುಗಳಾಗಲಿ ದಯವಿಟ್ಟು ಉಪಯೋಗಿಸ್ಕೋಬೇಡ್ರಿ. ಚಂದ್ರ ಹಾಗೂ ನೋಡಿ, ನಾನು ಓಪನ್ ಹೇಳ್ತಾ ಇದ್ದೀನಿ ನಿಮಗೆ, ಶನಿ ನೋಡಿ, ಶನಿ ಪರಿವರ್ತನಾ, ಕೆಟ್ಟ ಪರಿವರ್ತನಾ ರಾಜಯೋಗದೆ ತಂದೆ ವಿರೋಧವಾಗಿ ನಡ್ಕೋತೀರಿ, ಇಲ್ಲ ತಂದೆ ಇಲ್ದಂಗೆ ಆಗ್ಬೋದು, ಇಲ್ಲ ತಂದೆ ವಿರುದ್ಧವಾಗಿ ನೀವು ನಡೀತೀರಿ, ಅಥವಾ ತಂದೆ ತಂದೆ ತೀರಿ ಹೋಗಿರ್ಬೋದು, ಎರಡೂ ಆಗ್ಬೋದು. ಸೊ ಇಲ್ಲಿ ಗ್ರಹಣ ದೋಷ ಆಗಿದೆ. ಹೌದು, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಶನಿ ನೋಡಿ, ಅವನು ಐದು ಮತ್ತು ನಾಲ್ಕನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ನಾನು ಆಲ್ರೆಡಿ ಐದು ಮತ್ತು ನಾಲ್ಕನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ ನಿಮಗೆ. ಐದು ಮತ್ತು ಹನ್ನೊಂದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ, ಕರೆಕ್ಟಾ? ನಾಲ್ಕನೇ ಭಾವದ ಫಲವನ್ನು ನಾನು ಹೇಳ್ಬೇಕು ನಿಮಗೆ. ಈಗ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥನಾಗ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಬಳಸ್ತೀರಿ, ಹೈಯರ್ ಎಜುಕೇಶನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಮನೆಯ ಸ್ಥಿತಿ ಚೆನ್ನಾಗಿ ಎತ್ತೆತ್ತು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನ ಖರೀದಿ ಮಾಡೋದಲ್ದೇ ನೀವು ಮನೆ, ತೋಟ, ಶಾಪ್ ಇಂಥವನ್ನು ಖರೀದಿ ಮಾಡ್ತೀರಿ ಅಂತ ಹೇಳುತ್ತೆ ಶಾಸ್ತ್ರ.
ನೋಡಿ, Kuja is most dangerous, I'm telling you. ಹೌದು, ಅಲ್ಲಿಂದ ಸರ್ಸಕ್ಕಾಗಲ್ಲ, ಅಲ್ಲಿ ಶಾಂತಿ ಮಾಡ್ಬೇಕು ನೀವು ಅಷ್ಟೇ, ಬೇರೆ ದಾರಿ ಇಲ್ಲ. ಸೀದಾ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ ನೋಡಿ, ಆರೋಗ್ಯದಲ್ಲಿ ಸಮಸ್ಯೆ ತರ್ತಾನೆ. ಸೀದಾ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಹೌದಾ, ಧೈರ್ಯಗೆಡಿಸ್ತಾನೆ. ಸೀದಾ ನಾಲ್ಕನೇ ಭಾವ ನೋಡ್ತಾನೆ, ನಾಲ್ಕನೇ ಭಾವ ನೋಡಿ ಮನೆಯಲ್ಲಿ ನೆಮ್ಮದಿ ಹಾಳು ಮಾಡ್ತಾನೆ. ದಯವಿಟ್ಟು ತಾವು ಕುಜಶಾಂತಿ ಮಾಡ್ಕೊಳ್ಳೋದು ಬಿಡಿಬೇಡಿ ಬಿಡಬೇಡಿ. ಕುಜಶಾಂತಿ ನೀವು ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಬಹಳ ಅನ್ನೆಸೆಸರಿಯಾಗಿ ತೊಂದರೆಗೀಡಾಗ್ತೀರಿ ನೀವು. ಹೌದು, ಇಲ್ಲಿ ಶನಿ ಒಳ್ಳೆ ಫಲ ಕೊಡ್ತಾನೆ, ಸೀದಾ ನಿಮ್ಮನ್ನೇ ನೋಡ್ತಾನೆ. ಅದಾದ್ಮೇಲೆ ಸೀದಾ ನಿಮ್ಮ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ಚಂದ್ರನ್ ನೋಡ್ತಾನೆ. ಚಂದ್ರನಿಂದ ಆಗುವ ಎಲ್ಲಾ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡೋದಲ್ಲದೆ ಹನ್ನೊಂದರಲ್ಲಿ ಲಾಭ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ಐದರಲ್ಲಿ ಒಳ್ಳೆ ದಾಂಪತ್ಯ ಹಾಗೂ ವಿದ್ಯೆ ಕೊಡ್ತಾನೆ. ನಿಮಗೆ ಬೇಕಾಗಿರೋದು ಏನಪ್ಪಾ ಅಂದ್ರೆ ಒಂದೇ ಒಂದು ಹೇಳ್ತೀನಿ, ಚಂದ್ರಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಏಳು ಕ್ಯಾರೆಟು ಮಾಣಿಕ್ಯವನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದೆ ಹೋಗ್ತಾ ಇದ್ದೀನಿ. ಏಳು ಕ್ಯಾರೆಟು ಮಾಣಿಕ್ಯವನ್ನು ಧರಿಸ್ಕೊಳ್ಳಿ. ನೋಡಿ, ಇಲ್ಲಿ ನೋಡ್ಬೇಕಾಗಿದ್ದು ಒಂದು ಮತ್ತು ಐದು ಏಳು ಒಂಬತ್ತನೇ ಸ್ವಾಮಿ. ಒಂದನೇ ಭಾವದ ಸ್ವಾಮಿ ಆರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಆರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಶುಕ್ರ ಏಳರಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಶನಿ ಒಂದರಲ್ಲಿದ್ದಾನೆ. ದಾಂಪತ್ಯ ನಡೆಯುತ್ತೆ, ಅದರಲ್ಲಿ ಏನಿಲ್ಲ. ಬಟ್ ಎಜುಕೇಶನ್ ಒಂದು ನೋಡ್ಬೇಕು ನಿಮ್ ನಾನು. ಎಜುಕೇಶನ್, ಇದಕ್ಕೆ ಎಜುಕೇಶನ್ ನೋಡ್ಬೇಕಾದ್ರೆ ಚತುರ್ವಿಷಾಂಶ ನೋಡ್ಬೇಕು. ಇಲ್ಲಿ ಇಲ್ಲಿ ಐದನೇ ಭಾವದ ಸ್ವಾಮಿ ಯಾರು? ಶುಕ್ರ ಏಳರಲ್ಲಿದ್ದಾನೆ, ಕುಜ ಒಂಬತ್ತರಲ್ಲಿದ್ದಾನೆ, ಗುರು ಅಷ್ಟಮದಲ್ಲಿ ಬಂದಿದ್ದಾನೆ. ಕೆಟ್ಟ ಪರಿವರ್ತನೆ ಯೋಗ ಆಗಿದೆ ನೋಡಿ ಇಲ್ಲಿ. ಎಜುಕೇಶನ್ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಕೆಲಸದ ವಿಚಾರವಾಗಿ ಇಲ್ಲಿ ಹತ್ತನೇ ಭಾವದ ಸ್ವಾಮಿಯನ್ನು ನಾನು ನೋಡಬೇಕು. ಯಾರು ಹತ್ತನೇ ಭಾವದ ಸ್ವಾಮಿ? ಕುಜ. ಬಟ್ ಶುಕ್ರ ಬಂದು ಎಲ್ಲಿ ಕೂತಿದ್ದಾನೆ? ನಾಲ್ಕನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಗಜಕೇಸರಿ ಯೋಗ ಆಗಿದೆ, ಕೆಲಸಕ್ಕೇನು ತೊಂದರೆ ಇಲ್ಲ. ಹಂಸ ಮಹಾಪುರುಷ ರಾಜಯೋಗ ಆಗಿದೆ, ಗಜಕೇಸರಿ ಯೋಗ ಆಗಿದೆ, ಒಳ್ಳೆ ಜಾಬ್ ಮಾಡ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಮುಗಿಸೋಕ್ಕಿಂತ ಮುಂಚೆ ತಾವು ಯಾವ ದಶೆಯಲ್ಲಿದ್ದೀರ ಅನ್ನೋದನ್ನು ಬಹಳ ಮುಖ್ಯ ಆಗುತ್ತೆ. ಸದ್ಯ ಈಗ ನೀವು ರಾಹು ದಶೆಯಲ್ಲಿದ್ದೀರಾ. ನಾನು ಇನ್ನೊಮ್ಮೆ ಹೇಳ್ತೀನಿ, ಚಂದ್ರ ಹಾಗೂ ಕುಜಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟ್ ನೀಲವನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.